ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ನಾಳಿನ ಸಂಚಿಕೆಯಲ್ಲಿ ಏನಾಗ್ತದ ಅನ್ನೋದನ್ನ ತುಂಬಾನೇ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ ಬನ್ನಿ. ಕೊನೆಗೂ ಕೂಡ ತಾಂಡವ್ ರಿಲೀಸ್ ಆಯ್ತು. ಆದ್ರೆ ತಾಂಡವ್ ರಿಲೀಸ್ಗೆ ಕಾರಣ ಆಗಿದ್ದು ತನ್ವಿ. ತನ್ವಿ ಆದಿ ಹತ್ರ ರಿಕ್ವೆಸ್ಟ್ ಮಾಡಿ ತಾಂಡವ್ನನ್ನ ರಿಲೀಸ್ ಮಾಡಿಸಿದ್ಲು. ಇಲ್ಲಿ ಆದಿ ರಿಲೀಸ್ ಮಾಡಿಸಿದ್ನಲ್ಲ ಅನ್ನೋ ಕೋಪ, ನೋವು ತಾಂಡವ್ಗೆತ್ತು. ಅದೇ ಇದರಲ್ಲಿ ಆದಿ ಮೇಲೆ ಬಂದು ಕೋಪ ಮಾಡ್ಕೊಂಡು ಕೂಗಾಡಿದ್ರು. ತದನಂತರ ಮನೆಗೆ ಹೋಗ್ತಿದ್ದಾಗೇನೆ ಶ್ರೇಷ್ಠಗೆ ಶಾಕ್ ಆಗತ್ತ, ಏನಪ್ಪಾ ಇದು, ತಾಂಡವ್ನ ಯಾರು ರಿಲೀಸ್ ಮಾಡಿಸಿದ್ರು ಅಂತ. ಆಗ ಇಲ್ಲಿ ಆದಿನೇ ರಿಲೀಸ್ ಮಾಡಿಸಿದ್ದು, ತನ್ವಿ ಹೋಗಿ ಕೇಳ್ಕೊಂಡ್ಲ ಅಂತ, ನೀನ್ ಯಾಕೆ ಮಾಡಿಸ್ಲಿಲ್ಲ ಅಂತ ತಾಂಡವ್ ಕೇಳ್ತಾರ. ನೀನು ಜೈಲಲ್ಲಿದ್ದರೆ ಚೆನ್ನಾಗಿರ್ತಿತ್ತು, ಆ ತನ್ವಿ ನಿನ್ನನ್ನ ರಿಲೀಸ್ ಮಾಡಿಸಿ ತಪ್ಪು ಮಾಡ್ಬಿಟ್ಲು ಅಂತಾನೆ ಶ್ರೇಷ್ಠ ಹೇಳ್ತಾರ. ಇತ್ತ ಕಡೆ ಆದಿಗೆ ನಿಜಕ್ಕೂ ಕೂಡ ಭಾಗ್ಯದಿಂದ ತುಂಬಾನೇ ನೋವಾಗತ್ತೆ. ಅದಕ್ಕೆ ಕಾರಣ ಇಲ್ಲಿ ತನ್ವಿ ತುಂಬಾ ಖುಷಿಯಾಗಿದ್ದಾಳೆ ಅಂದ್ರೆ ಆದಿ ಎಲ್ಲಾ ವಿಷಯ, ಪ್ರೀತಿ ವಿಷಯ ಹೇಳಿರ್ಬೋದು ಅವಳ ಹತ್ರ ಅಂತ ತಪ್ಪು ತಿಳ್ಕೊಂಡಂತ ಭಾಗ್ಯ ಅವರು ಆದಿ ಮೇಲೆ ಕೋಪ ಮಾಡ್ಕೋತಾರೆ, ಸೆಟ್ ಮಾಡ್ಕೋತಾರೆ. ಇನ್ ಮುಂದೆ ನಾಳೆಯಿಂದ ನೀವು ಯಾವುದೇ ರೀತಿ ಕೆಲ್ಸಕ್ಕೆ ಬರ್ಬೇಕಾಗಿಲ್ಲ, ನಮ್ಮ ಮನೆ ಕಡೆ ತಿರುಗೂ ಕೂಡ ನೋಡ್ಬೇಡಿ ಅಂತ ಹೇಳ್ಬಿಟ್ಟು ಆದಿಯನ್ನ ಅಲ್ಲಿಂದ ಕಳಿಸ್ಬಿಡ್ತಾರೆ. ತದನಂತರ ಕುಸುಮ ಅವ್ರ ಹತ್ರ ಬಂದು ಆದಿ ಬಗ್ಗೆ ತುಂಬಾ ಬೇಜಾರ್ ಮಾಡ್ಕೊಂಡು ಕುಸುಮ ಅವ್ರ ಮಾ ಭಾಗ್ಯ ಮಾತಾಡ್ದಾಗ ಇಲ್ಲಿ ಕುಸುಮ ಅವರು, ನಿನ್ ಮಗಳು ಖುಷಿಯಾಗಿರೋದು ಯಾಕೆ ಅಂತ ಗೊತ್ತಿದ್ಯಾ? ಅವರಪ್ಪ ತಾಂಡವ್ ಬಿಡುಗಡೆ ಆಗಿದಾನ, ಅದೇ ಕಾರಣಕ್ಕೆ ಅವಳು ಅಷ್ಟು ಖುಷಿಯಾಗಿರೋದು. ಅವಳು ಖುಷಿ ಕಾರಣ ಯಾರು ಅನ್ನೋದು ಗೊತ್ತಿದ್ಯಾ? ಆದಿ. ಆದಿನೇ ತಾಂಡವ್ನ ಜೈಲಿಂದ ಬಿಡಿಸಿದ್ದು, ಅದರಿಂದಾನೇ ತನ್ವಿ ತುಂಬಾ ಖುಷಿಯಾಗಿರೋದು ಅಂತ ಹೇಳ್ತಾರ. ಇದರಿಂದ ಭಾಗ್ಯಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ತನ್ನ ಮಕ್ಳ ಮೇಲೆ ಇಷ್ಟು ಪ್ರೀತಿ ಇಟ್ಕೊಂಡಿರ್ತಕ್ಕಂಥ ಆದಿ ಬಗ್ಗೆ ನಾನು ತುಂಬಾ ನೋವು ಮಾಡ್ಬಿಟ್ನಲ್ಲ ಅಂತ ಕಾಡ್ತಿದ್ದ. ಈ ಕಡೆ ಆದಿ ನನ್ನ ಪ್ರೀತಿ ಮಾಡ್ತಿದ್ದಾರೆ, ನಾನು ಏನ್ ನಿರ್ಧಾರ ತಗೊಳ್ಳಿ ಅನ್ನೋ ಗೊಂದಲದಲ್ಲಿದ್ದಾರೆ ಭಾಗ್ಯ. ಅದ್ರ ನಡುವೆ ಆ ಕಡೆ ಶ್ರೇಷ್ಠ ರೊಚ್ಚಿಗೆ ಹೇಳ್ತಾಳೆ, ತನ್ವಿ ಮೇಲೆ ತುಂಬಾ ಕೋಪ ಮಾಡ್ಕೋತಾಳೆ. ಮೊದ್ಲು ಆ ತನ್ವಿಗ್ ಪಾಠ ಕಲಿಸ್ಬೇಕು, ಅವಳನ್ನ ಯಾರು ತಾಂಡವ್ನ ಬಿಡ್ಸು ಅಂತ ಹೇಳಿದ್ದು ಅಂತ ಕೋಪ ಮಾಡ್ಕೊಂಡು ಅವಳ ಕಾಲೇಜ್ ಹತ್ರಕ್ ಬರ್ತಾರೆ. ಕಾಲೇಜ್ ಹತ್ರಕ್ ಬಂದದ ಇಲ್ಲಿ ತನ್ವಿ ಕಪ್ಪಾಳಕ್ ಬಾರಿಸ್ತಾರೆ. ಅಲ್ಲೇನೆ ತಾಂಡವ್ ಕೂಡ ಇರ್ತಾರೆ. ತಾಂಡವ್ ಶ್ರೇಷ್ಠನ ಹಿಡಿದು ಕಪ್ಪಾಳಕ್ ಬಾರಿಸಿ ನನ್ನ ಮಗಳನ್ಗೆ ಹೊಡೆಯೋಷ್ಟು ಧೈರ್ಯ ಬಂದ್ಬಿಡ್ತಾ ನಿನ್ಗೆ, ಮೊದ್ಲು ಇಲ್ಲಿಂದ ಹೋಗ್ತಾ ಇರು, ಇಲ್ಲ ಅಂದ್ರೆ ಮತ್ತಷ್ಟು ಏಟು ಬೀಳತ್ತೆ ಅಂತ ಹೇಳಿ ತಾಂಡವ್ ಶ್ರೇಷ್ಠಗೆ ಎಚ್ಚರಿಸ್ತಾರೆ, ಅಲ್ಲಿಂದ ವಾಪಸ್ ಕಳಿಸ್ತಾರೆ. ಈ ಕಡೆ ತನ್ವಿಯ ಜವಾಬ್ದಾರಿಯನ್ನ ತಗೋತಿದ್ದಾರೆ ತಾಂಡವ್. ತನ್ನಿಂದ ಎಷ್ಟು ತಪ್ಪಾಯ್ತು, ತನ್ನ ಮಕ್ಕಳು ನನ್ಗೋಸ್ಕರ ಎಷ್ಟು ಪಾಡ್ಪಟ್ರು, ಈ ಕಡೆ ನನ್ನ ಮಕ್ಕಳು ಪಾಡ್ಪಟ್ರೆ ಹೊರತು ಶ್ರೇಷ್ಠ ಯಾವುದೇ ರೀತಿಯಲ್ಲಿ ನನ್ನ ಬಿಡಿಸ್ಬೇಕು ಅನ್ಕೊಳ್ಳಿಲ್ಲ, ನಾನು ಏನ್ ತಪ್ಪು ಮಾಡ್ದೆ, ಇಲ್ಲ ನನ್ನಿಂದ ತಪ್ಪಾಗಿದೆ, ಈ ರೀತಿ ಸಾಕಷ್ಟು ರೀತಿಯ ಆಲೋಚನೆಗಳು ತಾಂಡವ್ ತಲೆಗೆ ಬರ್ತದೆ. ಕೊನೆಗೂ ತಾಂಡವ್ ತನ್ನ ಮಕ್ಕಳಿಗೋಸ್ಕರ ಮತ್ತೆ ಭಾಗ್ಯ ಜೊತೆಗೂಡಿ ಸಂಸಾರ ಮಾಡ್ಬೇಕು ಅಂತ ಅನ್ಕೋತಿದ್ದಾರೆ. ಹಾಗಿದ್ರೆ ಇಲ್ಲಿ ಭಾಗ್ಯ ನಿರ್ಧಾರ ಏನಾಗತ್ತ? ಭಾಗ್ಯ ಮಹಾ ನಿರ್ಧಾರದ ಮೇಲೆ ಎಲ್ಲರೂ ಒಂದು ಬದುಕು ನಿಂತಿದೆ. ಅದ್ರ ನಡುವೆ ಆದಿ ಹತ್ರ ಕಾಮತವರು ಹೋಗಿದ್ದ, ನೀನ್ ಪ್ರೀತಿ ಮಾಡ್ತಿರೋ ಹುಡುಗಿ ಯಾರು ಅಂತ ಪ್ರಶ್ನೆ ಮಾಡ್ತಾರೆ. ಕೊನೆಗೂ ಕೂಡ ಆದಿ ನಾನ್ ಪ್ರೀತಿ ಮಾಡ್ತಿರೋ ಹುಡುಗಿ ಭಾಗ್ಯ ಅಂತ ಹೇಳಿ ಸತ್ಯವನ್ನ ಹೇಳೇ ಬಿಡ್ತಾರೆ. ಹಾಗಿದ್ರೆ ಏನಾಗತ್ತೆ ಮುಂದೆ, ಯಾವ ರೀತಿಯಲ್ಲಿ ಕತೆ ಟ್ವಿಸ್ಟ್ ತಗೊಳತ್ತೆ ತಿಳ್ಕೊಬೇಕು ಅಂದ್ರೆ ಮುಂದೆ ನಾವು ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಮರಿಬೇಡಿ.